ನಮಸ್ಕಾರ ಎಲ್ಲರಿಗೂ, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತು ನಾನು ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಹತ್ತಿರ ಬರ್ತಾ ಇದೆ, ಹಾಗಾಗಿ ಮಾರ್ಕೆಟ್ಗೆ ಹೋಗ್ತಾ ಇದ್ದೀನಿ. ಮಾರ್ಕೆಟಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಏನೇನೆಲ್ಲ ಪರ್ಚೇಸ್ ಮಾಡಿದೆ, ಏನೇನೆಲ್ಲ ತೊಗೊಂಡು ಬಂದೆ ಅಂತ ಹೇಳಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ಎಲ್ಲೆಲ್ಲಿ ಹೋಲ್ಸೇಲ್ ಅಂಗಡಿಗಳಿದ್ದಾವೆ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀನಿ ಬನ್ನಿ.
ಮೈಸೂರು ಬ್ಯಾಂಕ್ ಹತ್ರ ಇಳ್ಕೊಂಡು ಅಲ್ಲಿಂದ ಮುಂದಕ್ಕೆ ಹಾಗೆಯೇ ನಡ್ಕೊಂಡು ಹೋಗ್ತಾ ಇರಬೇಕು. ಮೈಸೂರು ಬ್ಯಾಂಕು ಬಸ್ಸಿಗೆ ಬಂದಿದ್ದೀವಿ. ಇಲ್ಲಿ ನೋಡಿ, ಇಲ್ಲೆಲ್ಲ ಕೂಡ ಸಾಮಾನುಗಳಿದ್ದಾವೆ. ಈ ಮುಂದಕ್ಕೆ ಅಂಗಡಿ ಯಾವುದು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ, ನೋಡೋಣ ಬನ್ನಿ ಫ್ರೆಂಡ್ಸ್. ಗುಲಗಂಜಿ ಎಷ್ಟು ಭಯ್ಯ ಇದು ಗುಲಗಂಜಿ? Five rupees one piece.
ಒಂದು ಐದು ರೂಪಾಯಿ ಅಂತ ಕಾಣೋಣ, ನಿಮ್ಮ ಹತ್ರ ಇದೆಯಲ್ಲ?
ನನ್ನ ಹತ್ರ ಇದೆ. ಇದು ಶ್ರೀಫಲ ಹತ್ತು ರೂಪಾಯಿ ಒಂದಂತ.
ಹಾಂ, ಇರ್ಬೇಕೇನೋ.
ಶ್ರೀಫಲ ಶ್ರೀಫಲನೂ ಇದೆ.
ಐದು ತಗೊಬೇಕಾ ಏನು?
ಆಮೇಲೆ ಇದು ಕಮಲದ ಬೀಜ, ಇಲ್ಲಿ ನೋಡಿ ಕಮಲದ, ಇದು ಐದು ರೂಪಾಯಿ ಒಂದು ಕಮಲದ ಬೀಜ.
ಆಂಟಿ, ಎಷ್ಟು ಇದೆಷ್ಟು ತಗೊಬೇಕು?
ಎಷ್ಟು ತಗೊಳ್ತೀಯ?
ಎಷ್ಟು ಹಾಕ್ಬೇಕು ಅದಕ್ಕೆ ಕಲಶಕ್ಕೆ?
ಒಂದು ಆರಾದರೂ ತಗೋ, ಕಾಸ್ಟ್ಲಿ ಇದೆ ಅಲ್ವಾ ಭಯ್ಯ? ಇದೆಷ್ಟು? ಹತ್ತು ರೂಪಾಯಿ ಒಂದು ಐದು. ಸರಿ, ಐದು ಕೊಡಿ. ಇದು ಕಡಿಮೆ ಮಾಡ್ಕೊಳ್ಳಿ ಭಯ್ಯ.
ಏನಕ್ಕಂಟೇನು ದೊಡ್ಡದಾಯ್ತಲ್ವಾ?
ಇರಲಿ.
ಒಂದೇ ಸಮ ತಗೊಳ್ಳಿ.
ಈಗ ಅಲ್ಲೆಲ್ಲನೂ ಕೂಡ ಕಳ್ಸಕ್ಕೆ ಹಾಕೋ ಎಲ್ಲ ಸಾಮಾನುಗಳನ್ನ ಪರ್ಚೇಸ್ ಮಾಡಿದ್ವಿ. ಅಂದರೆ ಕಮಲದ ಬೀಜ, ಹಾಗೆ ಕವಡೆ, ಹಾಗೆ ಕಮಲದ ಬೀಜ ಮತ್ತು ಶಂಕು, ಆಮೇಲೆ ಶ್ರೀಫಲ ಅದನ್ನೆಲ್ಲ ತೊಗೊಂಡ್ವಿ. ಹಬ್ಬ ಆಗಿರೋ ಕಾರಣದಿಂದ ಎಲ್ಲನೂ ಕೂಡ ರೇಟು ತುಂಬ ಜಾಸ್ತಿನೇ ಹೇಳ್ತಾ ಇದ್ದಾರೆ ಅವರು. ಆದರೂ ಕೂಡ ತಗೊಳ್ಳೇಬೇಕು, ತೊಗೊಂಡಿದ್ದಾಯಿತು. ಅಲ್ಲಿಂದ ಹಾಗೆಯೇ ಮುಂದಕ್ಕೆ ಸ್ಟ್ರೈಟಾಗಿ ಈ ಥರ ನಡ್ಕೊಂಡು ಬರ್ತಾ ಇರಬೇಕು. ಇಲ್ಲಿ ಬರ್ತಾ ಇಲ್ಲಿ ನಿಮಗೆ ಒಂದು ಕರ್ನಾಟಕ ರಕ್ಷಣಾ ಕೇಂದ್ರ ಅಂತ ಹೇಳಿಬಿಟ್ಟು ವೇದಿಕೆ ಅಂತ ಇಲ್ಲಿ ಸಿಗುತ್ತೆ ನೋಡಿ. ಅಲ್ಲಿಂದ ಹಾಗೆ ಮುಂದಕ್ಕೆ ಬರ್ತಾ ಹೋಗಬೇಕು. ಅಲ್ಲಿ ಬಂದಾಗ ಕಾರ್ನರಲ್ಲಿ ಒಂದು ಸಣ್ಣದಾದ ಒಂದು ದೇವಸ್ಥಾನ ಇದೆ, ಅಮ್ಮನವರ ದೇವಸ್ಥಾನ. ಆ ದೇವಸ್ಥಾನದ ಎದುರುಗಡೆಗೆ ಒಂದು ಕಾಮತ್ ಹೋಟೆಲ್ ಅಂತ ಇದೆ. ಅಲ್ಲಿ ನಾವು ಬಲಕ್ಕೆ ತಿರ್ಕೋಬೇಕು. ಇದು ಮೊದಲನೇ ಕ್ರಾಸ್ ಬಿಟ್ಬಿಡಬೇಕು. ಮೊದಲನೇ ಕ್ರಾಸ್ ಬಿಟ್ಟು ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಕ್ರಾಸನ್ನು ಬಿಟ್ಬಿಡಬೇಕು. ಈ ಕ್ರಾಸ್ ಬಿಟ್ಟು ಇಲ್ಲಿ ದೇವಸ್ಥಾನ ಇದೆ ನೋಡಿ, ದೇವಸ್ಥಾನದ ಎದುರುಗಡೆಗೆ ನಾವು ಕ್ರಾಸ್ ಮಾಡ್ಕೋಬೇಕು ಬಲಗಡೆಗೆ. ಇದೆ ನೋಡಿ ಹೋಲ್ಸೇಲ್ ಅಂಗಡಿ ಮಧುಪ್ರಿಯ ಅಂತ. ಇಲ್ಲಿ ಹೋಲ್ಸೇಲ್ ಅಂಗಡಿ ಆಗಿರೋದ್ರಿಂದ ಇಲ್ಲಿ ಎಷ್ಟೆಷ್ಟು ಪೀಸ್ ಇರುತ್ತೋ ಒಂದು ಬಂಡಲಲ್ಲಿ ಅಷ್ಟು ಪೀಸು ತಗೋಬೇಕಾಗುತ್ತೆ. ಸೀರೆಗಳಂತೂ ತುಂಬ ಚೆನ್ನಾಗಿರುತ್ತೆ. ಈಗಾಗಲೇ ನಾನು ಈ ಅಂಗಡಿಯ ಒಂದು ಹೋಲ್ಸೇಲ್ ರೇಟಿನ ಸೀರೆಗಳು ಹಾಗೂ ರೇಟ್ಗಳೆಲ್ಲನೂ ಕೂಡ ವಿಡಿಯೋ ಮಾಡಿ ಹಾಕಿದ್ದೀನಿ. ನಾವೆಲ್ಲನೂ ಕೂಡ ಪ್ರತಿ ಸಲನೂ ಕೂಡ ಇಲ್ಲೇ ಬಂದು ಸೀರೆಗಳನ್ನ ತಗೊಳ್ತೀವಿ. ಅಂದರೆ ನಾವು ಎಲ್ಲ ಫ್ರೆಂಡ್ಸ್ಗಳಿರೋದ್ರಿಂದ ಒಂದು ಬಂಡಲಲ್ಲಿ ನಾಲ್ಕು ಆರು ಈ ಥರ ಸೀರೆಗಳಿತ್ತು ಅಂದರೆ ಒಂದು ಬಂಡಲ್ ತೊಗೊಂಡ್ವಿ ಅಂದರೆ ಎಲ್ಲರೂ ಕೂಡ ಒಂದೊಂದು ತೊಗೊಳ್ತೀವಿ. ಇಲ್ಲಿ ಸಿಂಗಲ್ ಸಿಂಗಲ್ ಪೀಸ್ಗಳೇನು ಕೊಡೋದಿಲ್ಲ, ಒಂದು ಬಂಡಲಲ್ಲಿ ಎಷ್ಟು ಇರುತ್ತೋ ಅಷ್ಟು ಕೊಡ್ತಾರೆ. ಬಟ್ ಸೀರೆಗಳು ಚೆನ್ನಾಗಿದೆ, ರೇಟ್ಗಳು ಕೂಡ ಚೆನ್ನಾಗಿದೆ, ತುಂಬ ಕಡಿಮೆ ರೇಟಿಗೆ ಸಿಗುತ್ತೆ ಇಲ್ಲಿ ನಿಮಗೆ. ಇಲ್ಲಿ ಅಕಸ್ಮಾತಾಗಿ ಒಂದು ಐನೂರು ರೂಪಾಯಿ ಸೀರೆ ಅಂತಂದರೆ ಹೊರಗಡೆಗೆ ಅದೇ ಸೀರೆ ನಿಮಗೆ ಒಂದು ಸಾವಿರ ರೂಪಾಯಿವರೆಗೂ ತೊಗೊಳ್ತಾರೆ, ಎಂಟುನೂರು ಸಾವಿರ ಆ ಥರ. ಹೋಲ್ಸೇಲ್ ಆಗಿರೋದ್ರಿಂದ ಅಷ್ಟು ಕಡಿಮೆ ರೇಟಿಗೆ ಸಿಗುತ್ತೆ. ಇನ್ನು ಇಲ್ಲಿ ಅದರದ್ದು ಮೇಲೆ ಮಧುಮತಿ ಅಂತ ಇಲ್ಲಿನೂ ಕೂಡ ಸೀರೆಗಳಿದ್ದಾವೆ, ಸೀರೆಗಳಿದೆ. ಹಾಗೆ ಬ್ಲೌಸ್ ಪೀಸ್ಗಳು ಕೂಡ ಸಿಗುತ್ತೆ ಇಲ್ಲಿ ಹೋಲ್ಸೇಲಲ್ಲಿ ಬ್ಲೌಸ್ ಪೀಸು. ಇನ್ನೇನು ವರಮಹಾಲಕ್ಷ್ಮಿಗೆಲ್ಲನೂ ಕೂಡ ಕುಂಕುಮ ಕೊಡೋದಕ್ಕೋಸ್ಕರ ಬೇಕಾಗುತ್ತಲ್ವ, ಅದಕ್ಕೋಸ್ಕರ ಇಲ್ಲಿ ಹೋಲ್ಸೇಲಲ್ಲಿ ಬ್ಲೌಸ್ ಪೀಸ್ಗಳು ಕೂಡ ಇಲ್ಲೇ ತೊಗೊಳ್ತೀವಿ ನಾವು. ಎಲ್ಲ ತೊಗೊಂಡು ಮನೆಗೆ ಬಂದಿದ್ದಾಯಿತು. ಈಗ ಏನೇನು ತೊಗೊಂಡು ಬಂದಿದ್ದೀವಿ ಅಂತ ಹೇಳಿಬಿಟ್ಟು ತೋರಿಸ್ತೀನಿ ನೋಡಿ. ಮುತ್ತೈದೆಯರಿಗೆಲ್ಲರಿಗೂ ಕೂಡ ಕೊಡೋದಕ್ಕೋಸ್ಕರ ಬ್ಲೌಸ್ ಪೀಸ್ ಬಂಡಲ್ಗಳನ್ನು ತೊಗೊಂಡಿದ್ದೀವಿ. ಒಂದೊಂದು ಬಂಡಲಲ್ಲಿ ಸುಮಾರು ಒಂದು ಐವತ್ತೈವತ್ತು ಬ್ಲೌಸ್ ಪೀಸ್ಗಳಿರುತ್ತೆ. ಹಾಗೆಯೇ ಸೀರೆಗಳು ತೊಗೊಂಡಿದ್ದೀವಿ ನೋಡಿ. ಇದು ಡೈಲಿ ಯೂಸ್ ಥರದ್ದು ಸೀರೆಗಳು. ಹಾಗೆ ಇವೆಲ್ಲನೂ ಕೂಡ ಬ್ಲೌಸ್ ಪೀಸ್ಗಳೇನೆ.
ಇದೇ ಬ್ಲೌಸ್ ಪೀಸ್ಗಳನ್ನ ನೀವು ಹೊರಗಡೆ ತೊಗೊಳಕ್ಕೆ ಹೋದರೆ ನೂರು ರೂಪಾಯಿಗೆ ಒಂದು ಪೀಸ್ ಬೀಳುತ್ತೆ. ಆದರೆ ಹೋಲ್ಸೇಲ್ ಅಂಗಡಿಗಳಲ್ಲಿ ನಿಮಗೆ ಕೇವಲ ಅರವತ್ತು ರೂಪಾಯಿಗೆ ಈ ಒಂದು ಪೀಸು ಸಿಗುತ್ತೆ.
ಎಲ್ಲ ಥರದ್ದು ಬ್ಲೌಸ್ ಪೀಸ್ಗಳು ಕೂಡ ಸಿಗುತ್ತೆ ಅಲ್ಲಿ. ಹಾಗೆಯೇ ಬಳೆಗಳು ಕುಂಕುಮ ಕೊಡೋದಕ್ಕೋಸ್ಕರ ಅಲ್ಲೇನು ಹೋಲ್ಸೇಲ್ ರೇಟಲ್ಲಿ ಮಾರ್ಕೆಟಲ್ಲೇ ಬಳೆಗಳು ಕೂಡ ತೊಗೊಂಡು ಬಂದಿದ್ದೀವಿ.
ಬಳೆಗಳು ನಮಗೆ ಹದಿನೈದು ರೂಪಾಯಿ ಡಜನ್ ಬೀಳುತ್ತೆ ಫುಲ್ ಒಂದು ಬಂಡಲ್ ತೊಗೊಂಡ್ರೆ.
ಈಗ ಇದು ನೋಡಿ, ಇದು ಬಂದು ನಾವು ತುಪ್ಪದ ದೀಪವನ್ನು ಮಾಡ್ಕೊಳ್ಳೋದಕ್ಕೋಸ್ಕರ ಈ ಎರಡು ಇದನ್ನು ತಗೊಂಡು ಬಂದಿದ್ದೀನಿ ನಾನು.
ಯಾಕಂದರೆ ಇದ್ರ ಮಧ್ಯದಲ್ಲಿ ತುಪ್ಪನ ಕಾಯಿಸ್ಬಿಟ್ಟು ಇಟ್ಟು ಬತ್ತಿಗಳು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಪಂಚಪಾತ್ರೆ, ಉದ್ದರಣೆ, ಇದು ಉಲ್ಲನ್ ಬಂದು ಸೇವಂತಿ ಹೂ ಮಾಡೋದಕ್ಕೋಸ್ಕರ ಅಂತ ಹೇಳಿಬಿಟ್ಟು ಉಲ್ಲನ್ನು ತೊಗೊಂಡು ಬಂದಿದ್ದೀನಿ. ಹಾಗೆ ಇದು ಕೆಂಪು ಬಟ್ಟೆ ಬಂದು ವರಮಹಾಲಕ್ಷ್ಮಿಗೆ ಭುಜಗಳು ಹೊಲಿಯೋದಕ್ಕೋಸ್ಕರ ಅಂತ ಈ ಒಂದು ವೆಲ್ವೆಟ್ ಕೆಂಪು ಬಟ್ಟೆ ತಂದಿದ್ದೀನಿ. ಹಾಗೆಯೇ ಇದು ಲೈಟಿಂಗ್ ತಂದಿದ್ದೀನಿ, ಲೈಟಿಂಗ್ಸ್ ಹಾಕೋದಕ್ಕೋಸ್ಕರ. ಇದು ಶಾವಂತಿ ಹೂಗೆ ಹಿಂದಗಡೆಗೆ ಹಾಕುವಂಥ ಕಪ್ಸು ಇದು. ಇದೆಲ್ಲನೂ ಕೂಡ ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ಅಂತಲೇ ನಾನು ಪರ್ಚೇಸ್ ಮಾಡಿರೋದು. ನೋಡಿ, ಇದೇ ಬಂದ್ಬಿಟ್ಟು ಬಾಳೆ ಕಂಬ ಮಾಡೋದಕ್ಕೋಸ್ಕರ ಅಂತ ತೊಗೊಂಡು ಬಂದಿದ್ದೀನಿ. ಇದೆಲ್ಲನೂ ಕೂಡ ಚಿಕ್ಕಪೇಟೆನಲ್ಲೇ ಸಿಗುತ್ತೆ, ರಾಜ ಮಾರ್ಕೆಟಲ್ಲಿ. ಇದು ಬಂದು ವರಮಹಾಲಕ್ಷ್ಮಿಗೆ ಡಾಬ್ ತೊಗೊಂಡು ಬಂದಿದ್ದೀನಿ. ಇದು ನನಗೆ ಕೇವಲ ಒಂದು ಸಾವಿರದ ಇನ್ನೂರು ರೂಪಾಯಿ ಏನೋ ಬಿತ್ತು. ಇದು ತುಂಬ ಚೆನ್ನಾಗಿದೆ ಇದು. ಆಮೇಲೆ ಇದು ಬಂದು ದೇವ್ರಿಗೆ ಉಡ್ಸೋದಕ್ಕೋಸ್ಕರ ಅಂತ ಹೇಳಿಬಿಟ್ಟು ಸೀರೆ ತೊಗೊಂಡು ಬಂದಿದ್ದೀನಿ. ನನಗೆ ತುಂಬ ಇಷ್ಟ ಆಯಿತು ಈ ಕಲರು. ಎರಡು ಸೀರೆ ತೊಗೊಂಡು ಬಂದಿದ್ದೀನಿ. ಎರಡರಲ್ಲಿ ಯಾವ್ದು ಇಷ್ಟ ಆಗುತ್ತೋ ಆ ಸೀರೆನ ದೇವರಿಗೆ ಉಡ್ಸೋಣ ಅಂತ ಹೇಳಿಬಿಟ್ಟು ತೊಗೊಂಡು ಬಂದಿದ್ದೀನಿ. ಇದು ಕೇವಲ ನಮಗೆ ಒಂಬೈನೂರು ರೂಪಾಯಿಗೆ ಬಿತ್ತು ಈ ಸೀರೆ.
ಹಾಗೆಯೇ ನಾವೆಲ್ಲರೂ ಫ್ರೆಂಡ್ಸು ಸೇರಿಬಿಟ್ಟು ರೇಷ್ಮೆ ಸೀರೆಗಳನ್ನು ಕೂಡ ತೊಗೊಂಡ್ವಿ. ಇದು ಪ್ಯೂರ್ ರೇಷ್ಮೆ ಸೀರೆ ಕೇವಲ ಐದೂವರೆ ಸಾವಿರ ರೂಪಾಯಿಗೆ ಬಿತ್ತು ಇದು ನಮಗೆ. ಹಾಗೆಯೇ ಇನ್ನು ಕೆಲವೊಂದು ಜರ್ಮನ್ ಸಿಲ್ವರ್ ಐಟಮ್ಸ್ಗಳನ್ನು ಕೂಡ ಪರ್ಚೇಸ್ ಮಾಡಿದ್ವಿ. ಈ ಒಂದು ಜರ್ಮನ್ ಸಿಲ್ವರ್ ಹೋಲ್ಸೇಲ್ ಅಂಗಡಿ ಎಲ್ಲಿದೆ ಅಂತ ಹೇಳಿಬಿಟ್ಟು ನಾನು ಈಗಾಗಲೇ ಒಂದು ವಿಡಿಯೋನ ಹಾಕಿದ್ದೀನಿ. ಅದರ ಒಂದು ಲಿಂಕನ್ನು ಇದರಲ್ಲಿ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ತಾವು ಹೋಗ್ಬಿಟ್ಟು ಈ ಒಂದು ಜರ್ಮನ್ ಸಿಲ್ವರ್ ಹೋಲ್ಸೇಲ್ ಅಂಗಡಿಯನ್ನು ನೋಡ್ಕೋಬೋದು ಫ್ರೆಂಡ್ಸ್. ನೋಡಿದ್ರಲ್ಲ ಏನೇನೆಲ್ಲ ತೊಗೊಂಡು ಬಂದೆ ಅಂತ ಹೇಳಿಬಿಟ್ಟು ಇವತ್ತು ನಾನು ನಿಮಗೆ ಈ ವಿಡಿಯೋನ ತೋರಿಸಿದ್ದೀನಿ. ಹಾಗೆಯೇ ಬಟ್ಟೆ ಅಂಗಡಿಯ ಒಂದು ಹೋಲ್ಸೇಲ್ ಅಂಗಡಿ ಹಾಗೂ ಜರ್ಮನ್ ಸಿಲ್ವರ್ ಹೋಲ್ಸೇಲ್ ಅಂಗಡಿಯ ವಿಡಿಯೋಗಳನ್ನು ನಾನು ಅದರ ಲಿಂಕನ್ನು ಇದರಲ್ಲಿ ಕೊಟ್ಟಿರ್ತೀನಿ, ತಾವು ಅದನ್ನು ನೋಡ್ಕೋಬೋದು. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.